ನೀವೆಷ್ಟೇ ಇಂಗ್ಲಿಷ್ ಶಬ್ದಗಳನ್ನ ಮಾತಾಡಿ, ಎಷ್ಟೇ ಇಂಗ್ಲಿಷ್ ಗೊತ್ತಿರಲಿ, M A P H D ಆಗಿರಿ, ಇಡೀ Wren and Martin grammar study ಮಾಡಿರಿ, ಆದರೆ ಕೆಲವು ಶಬ್ದಗಳಿಗೆ ಕನ್ನಡದಲ್ಲಿರೋ ಪದಗಳು ಇಂಗ್ಲೀಷಲ್ಲಿಲ್ಲ. ಈಗ ನಾವು ಓಡಿ ಹೊರಟಿದ್ದೆ, ತೊಡರ್ಗಾಲು ಹಾಕಿ ನನ್ನ ಕೆಡವಿದ್ರು. ಹೇಳ್ರಿ ಇಂಗ್ಲೀಷಲ್ಲಿ ನೋಡೋಣ. ತೊಡರ್ಗಾಲು ಅನ್ನೋದಕ್ಕೆ ಇಂಗ್ಲೀಷ್ನಲ್ಲಿ ಶಬ್ದವೇ ಇಲ್ಲ. ಯಾಕೆಂದ್ರೆ ಅಲ್ಲಿ ಯಾರು ತೊಡರ್ಗಾಲು ಹಾಕೋರು ಇಲ್ಲ, ಇಲ್ಲಿ ನಮ್ಮಲ್ಲಿ ಇದ್ದಾರೆ.
ಕನ್ನಡ ಮಾಸ್ತರ್ ಕೇಳ್ದಲ್ಲೇ, ಬೆಂಕ್ ಲೈಬ್ರರಿ ಬೆಂಕಿ ಎತ್ತೈತಿ, ದಗ ದಗ ಉರಿಯಾಕತೈತಿ, ನಿಮ್ಮನ್ನು ಒಳಗೆ ಬಿಡ್ತೀವಿ, ಯಾರು ಪುಸ್ತಕ ಮೊದಲು ಹೊರಗೆ ತರ್ತಿರ್ಲಿ ನೀವು? ಧಾಡಗ್ನ ಎದ್ನಿಂತ ಶಿವಮೊಗ್ಗದ ಹುಡುಗ, ಸರ್ ನಾನು ಕುವೆಂಪು ಅವ್ರ ಪುಸ್ತಕ ಹೊರಗೆ ತರ್ತಿರ್ತೀನಿ, ಕುವೆಂಪು ಮಲೆನಾಡಿನ ಕವಿ ಸರ್, ಅವ್ರು ವೆರಿ ಗುಡ್. ಬೇ ಧಾರವಾಡದ ಹುಡುಗ ನೀನ್ಲೆ ಬೇಂದ್ರೆ, ಗೋಕಾಕ್ ಡಿ ಎಸ್ ಕರ್ಕಿ, ಈಶ್ವರ್ ಸಂಕರ್, ಶಬಾಷ್. ಬಿಜಾಪುರದವ್ ಮಿರ್ಜಿ ಅಣ್ಣಾರಾಯ, ರಾವ್ ಬಹದ್ದೂರ್, ಬೆಂಗಳೂರವ sir M S Narasimhamurthy, K S Narasimhaswamy, Kuvempu, ಇವರೆಲ್ಲ ಬುಕ್ ಹೊರಗೆ ತರ್ತೀವಿ ಸರ್, ವೆರಿ ಗುಡ್, ಶಬಾಷ್. ಸಿದ್ಧಲಿಂಗ ಸುಮ್ಕೊಂತ ಬಿಟ್ಟಿದ್ದ. ನಮ್ಮ ಕಡೆದು ಕನ್ನಡ ಮೀಡಿಯಮಿಂದ ಹೋಗಿತ್ತದು. ಸಿದ್ಧಲಿಂಗ ನೀನ್ ಬೊಗಳಲೆ ಏನ್ರಿ ಲೈಬ್ರರಿಗೆ ಬೆಂಕಿ ಎತ್ತೈತೆ, ದಗ ದಗ ಉರಿಯಾಕತೈತಿ, ನಿನ್ನ ಒಳಗೆ ಬಿಡ್ತೀವಿ, ಯಾವ ಲೇಖಕರ ಪುಸ್ತಕ ತಗೊಂಡು ಹೊರಗೆ ಬರ್ತೀನಿ? ಮೊದಲ ಬಾಗಲ್ದಾಗಿರೋ ತಗೊಂಡು ಹೊರಗೆ ಬರ್ತೀನಿ ರೀ. ಏ ಹುಚ್ಚ ಯಾಕಲೆ ಅಲ್ರಿ, ಲೈಬ್ರರಿ ದಗ ದಗ ಬೆಂಕಿ ಎತ್ತಿ ಉರಿಯಾಕೈತಿ ತಿಂತೀರಿ, ಅವಾಗ ಒಳಗೋಗಿ ಬೀಚಿ ಬೇಂದ್ರೆ ಕುವೆಂಪು ಅಂತ ಹುಡುಕ್ಯಾಡಿಕೆ ಅಂತ ಕುಂತ್ರ ಲೈಬ್ರರಿ ಜೊತೆಗೆ ನಾನು ಸುಟ್ಟು ಹೋಗ್ತೀನಿ. ಬಾಗಲ್ದಾಗಿರೋ ತಂದು ಹೊರಗೆ ಹೋಗಿದ್ದೀನಪ್ಪ, ಉಳಿದು ನನಮೋ ಇಲ್ಲದು ಶಿವಾರ್ಪಣ ಅಂದ. ಇದು ವ್ಯವಹಾರ ಜ್ಞಾನ.
ನೀವೆಷ್ಟೇ ಇಂಗ್ಲಿಷ್ ಶಬ್ದಗಳನ್ನ ಮಾತಾಡಿ, ಎಷ್ಟೇ ಇಂಗ್ಲಿಷ್ ಗೊತ್ತಿರಲಿ, M A P H D ಆಗಿರಿ, ಇಡೀ Wren and Martin grammar study ಮಾಡಿರಿ, ಆದರೆ ಕೆಲವು ಶಬ್ದಗಳಿಗೆ ಕನ್ನಡದಲ್ಲಿರೋ ಪದಗಳು ಇಂಗ್ಲೀಷಲ್ಲಿಲ್ಲ. ಈಗ ನಾವು ಓಡಿ ಹೊರಟಿದ್ದೆ, ತೊಡರ್ಗಾಲು ಹಾಕಿ ನನ್ನ ಕೆಡವಿದ್ರು. ಹೇಳ್ರಿ ಇಂಗ್ಲೀಷಲ್ಲಿ ನೋಡೋಣ. ತೊಡರ್ಗಾಲು ಅನ್ನೋದಕ್ಕೆ ಇಂಗ್ಲೀಷ್ನಲ್ಲಿ ಶಬ್ದವೇ ಇಲ್ಲ. ಯಾಕೆಂದ್ರೆ ಅಲ್ಲಿ ಯಾರು ತೊಡರ್ಗಾಲು ಹಾಕೋರು ಇಲ್ಲ, ಇಲ್ಲಿ ನಮ್ಮಲ್ಲಿ ಇದ್ದಾರೆ.
ನಮ್ಮ ಸಿದ್ಧಲಿಂಗ ಆರಕ್ಕೆ ಆರು ಫೇಲ್ ಆಗ್ತದ. ಹೋಗಿ ಹೊಳೆ ದಂಡಿ ಮ್ಯಾಗ ಹಿಂಗ್ ಕೈ ಇಟ್ಕೊಂಡು ಮಕ್ಕಂಡು ಮೀನ್ ಹಾರಿ ಹಿಂಗ್ ಬೋಳದ್ ನೋಡ್ಕೊಂಡ್ ಮಕ್ಕಂತಿದ್ದ. ಆರಕ್ಕೆ ಆರು ಫೇಲ್ ಆಗಿಬಿಟ್ಟಿರ್ತದ ಅವನು ರಿಸಲ್ಟ್. ನಾವು ನಿಮ್ಮಂಗ ಆಗಿನ ಕಾಲದಾಗ ಮ್ಯಾಗಿಂದ ಕೆಳಗೆ ನೋಡ್ತಿರ್ಲಿಲ್ಲ, ಕೆಳಗಿಂದ ಮ್ಯಾಗ ನೋಡ್ತಿದ್ವಿ. ಎಲ್ಲರ ಇದ್ರೆ ಸಾಕಂತೇಳಿ. ಮೂವತ್ತ ಈ ಹೆಣ್ಣುಡ್ರಿಗೆ ಮಾರ್ಕ್ಸ್ ಎಷ್ಟು ಬಂದ್ರು ಸಮಾಧಾನ ಇಲ್ಲ. ಇಲ್ಲಿ ಪೇಪರ್ ವ್ಯಾಲ್ಯೂಯೇಷನ್ ಮಾಡೋರು ಇರ್ಬೋದು, ಗಂಡುಡ್ರಿಗೆ ಮಾರ್ಕ್ಸ್ ಕೊಡ್ರೋ ಯಪ್ಪ ನೀವು. ಹಾ, ಅವು ಏಳೇಳು ಜನ್ಮಕ್ಕೆ ನಿಮ್ಮನ್ನ ನೆನೆಸ್ತಾವ. ಇವು ಹೆಣ್ಣು ಹುಡುಗರಿಗೆ ತೊಂಬತ್ತೇಳು ಕೊಟ್ಟಿರ್ತಾರ್ರಿ. ಅಯ್ಯೋ ಇನ್ನು ಟೂ ಕೊಡಕ್ಕೆ ನೈಂಟಿ ನೈನ್ ಆಗ್ತಾ ಇತ್ತು. ಆ ಹೆಂಡತಿ ಜೊತೆ ಜಗಳ ಆಡಿ ಬಂದು ನಮಗ್ ಮಾರ್ಕ್ಸ್ ಕಮ್ಮಿ ಹಾಕಿದಾನೆ ಬೇಕು, ಲಪಾಂಗ ಲುಚ್ಚ ಅಂತ ಬೈತಾವತನ. ಗಂಡು ಹುಡ್ರ ಸರ್ದಾರಲ್ಲೇ ನಾವು. ಮೂವತ್ತೈದು ಕೊಟ್ರೆ ಸಾಕು ನಮಗ. ಹಾ, ಅದನ್ನ.